2025ರ ಮಾಡಲ್ ಕೋಶನ್ ಪೇಪರ್, ದ್ವಿತೀಯ PUC ಪೂರ್ವ ಸಿದ್ಧತಾ ಪರೀಕ್ಷೆ. ಒಂದನೇ ಕ್ವಶನ್, ಉತ್ಖನನ ಎಂದರೇನು? ಮೂಲಾಧಾರವನ್ನು ಹೊರತೆಗೆಯಲು ಕೈಗೊಳ್ಳುವ ವೈಜ್ಞಾನಿಕ ಭೂಗತವನ್ನು ಉತ್ಖನನ ಅಂತ ಕರೀತಾರೆ. ಆರ್ಯ ಎಂಬ ಪದದ ಅರ್ಥ, ಆರ್ಯ ಅಂದ್ರೆ ಕುಲೀನ. ಮತ್ತು ಮೂರನೇದು, ಶಿವಾಜಿ ಮತ್ತು ಜಯಸಿಂಗರ ನಡುವೆ ಆದ ಒಪ್ಪಂದ ಪುರಂದರ ಒಪ್ಪಂದ. ನಾಲ್ಕನೇದು, ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಬಸವೇಶ್ವರರು. ಐದನೇದು, ಆಲೂರು ವೆಂಕಟರಾಯರ ಪ್ರಸಿದ್ಧ ಕೃತಿ ಕರ್ನಾಟಕ ಗತವೈಭವ. ಎರಡನೇ ಮೇನ್ ಕ್ವಶನ್. ಆರನೇದು, ಪ್ರಥಮ ವೇದ ಋಗ್ವೇದ. ಮದರಸ ಕಾಲೇಜನ್ನು ಬೀದರ್ನಲ್ಲಿ ಕಟ್ಟಿದವರು ಮೊಹಮ್ಮದ್ ಗವಾನ್. ಪಲ್ಲವರ ರಾಜಧಾನಿ ಕಂಚಿ. ಸಿಖ್ ಧರ್ಮದ ಪವಿತ್ರ ಗ್ರಂಥ ಗುರುಗ್ರಂಥ ಸಾಹಿಬ್. ದಯಾನಂದ ಸರಸ್ವತಿ ಆರ್ಯ ಸಮಾಜದ ಸ್ಥಾಪಕರು. ಮೂರನೇ ಮೇನ್ ಕ್ವಶನ್. 11ನೇದು ಹೊಂದಿಸಿ ಬರೆಯಿರಿ. ಒಂದನೇದು ಹಾಲ ಗಾಥಾ ಸಪ್ತಸತಿ ಅಂತ ಕೃತಿ ಬರಿತಾನೆ. ಚಿಕ್ಕ ದೇವರಾಜ ಒಡೆಯರ ನವಕೋಟಿ ನಾರಾಯಣ ಪ್ರಸಿದ್ಧಿ ಆತಾನ. ರಮಾನಂದರು ಪ್ರಯಾಗ. ಕಾರ್ನ್ವಾಲಿಸ ಕಾಯಂ ಜಮೀನ್ದಾರಿ ಪದ್ಧತಿ. ಲಾಲಾ ಲಜಪತ್ ರಾಯ್ ತೀವ್ರಗಾಮಿಗಳ ನಾಯಕ. ನಾಲ್ಕನೇ ಮೇನ್ ಕ್ವಶನ್. 12ನೇದು, ಮೆಹೆಂಜೋದಾರದ ಪದದ ಅರ್ಥ ಮಡಿದವರ ದಿಬ್ಬ. 13ನೇದು, ಬುದ್ಧನ ಮೊದಲ ಹೆಸರು ಸಿದ್ಧಾರ್ಥ. 14ನೇದು, ಮೈಸೂರಿನ ಹುಲಿ ಎಂದು ಯಾರನ್ನು ಕರೆಯಲಾಗಿದೆ? ಮೈಸೂರಿನ ಹುಲಿ ಅಂತ ಟಿಪ್ಪು ಸುಲ್ತಾನನ್ನು ಕರೆಯಲಾಗಿದೆ. 15, ಚೌತ್ ಎಂದರೇನು? ಚೌತ್ ಎಂದರೆ ಶಿವಾಜಿಯ ನೇರ ಆಡಳಿತಕ್ಕೆ ಒಳಪಡದ ಅವನ ಸಾಮ್ರಾಜ್ಯದ ನೆರೆಯ ಪ್ರದೇಶಗಳ ತಾವು ಸಂಗ್ರಹಿಸಿದ ಕಂದಾಯದಲ್ಲಿ ನಾಲ್ಕನೇ ಒಂದು ಭಾಗವನ್ನು ಅವನಿಗೆ ನೀಡಬೇಕಿತ್ತು. ಇದನ್ನು ಚೌತ್ ಎಂದು ಕರೆಯಲಾಗುತ್ತದೆ. INA ವಿವರಿಸಿ, INA ವಿಸ್ತರಿಸಿ ಬರೆಯಿರಿ. ಇಂಡಿಯನ್ ನ್ಯಾಷನಲ್ ಆರ್ಮಿ, ಇದು ಕನ್ನಡದಾಗ ರಾಷ್ಟ್ರೀಯ ಭಾರತದ ಸೇನಾ. ನೋಡಿ ಕ್ವಶನ್ ಭಾಗ ಬಿ ಮೇನ್ ಕ್ವಶನ್ 5. 17, ನಿಯೋಲಿಥಿಕ್ ಪದದ ಅರ್ಥ. ನಿಯೋ ಅಂದ್ರೆ ಹೊಸ, ಲಿಥಿಕ್ ಅಂದ್ರೆ ಶಿಲೆ, ನಿಯೋಲಿಥಿಕ್ ಎಂಬ ಹೊಸ ಶಿಲಾಯುಗ ಅರ್ಥ ಕೊಡ್ತೈತಿ. ವರ್ಧಮಾನ ತ್ರಿರತ್ನಗಳಲ್ಲಿ ಯಾವುದಾದ್ರೂ ಎರಡನ್ನು ಹೆಸರಿಸಿ. ಸಮ್ಯಕ್ ಜ್ಞಾನ, ಸಮ್ಯಕ್ ನಡತೆ. ಸಂಗಮ ಯುಗದ ಯಾವುದಾದ್ರೂ ಪ್ರಸಿದ್ಧ ಕೃತಿಗಳು ಮಣಿಮೇಗಲೈ, ತಿರುಕ್ಕುರಳಂ. ಕೈಲಾಸನಾಥ ದೇವಾಲಯ ನಿರ್ಮಿಸಿದವರು ಯಾರು ಮತ್ತು ಎಲ್ಲಿ? ಒಂದನೇ ಕೃಷ್ಣ ಮಹಾರಾಷ್ಟ್ರ ರಾಜ್ಯದ ಔರಂಗಾಬಾದ್ ಜಿಲ್ಲೆಯ ಎಲ್ಲೋರದಲ್ಲಿ ನಿರ್ಮಿಸ್ತಾನೆ. ದೆಹಲಿಯಲ್ಲಿ ಯಾವುದಾದ್ರೂ ಎರಡು ಮೊಘಲರ ಪ್ರಸಿದ್ಧ ಸ್ಮಾರಕಗಳು, ಒಂದು ಜಾಮಿಯಾ ಮಸೀದಿ, ಒಂದು ಕುತುಬ್ ಮಿನಾರ್. ಮಧ್ವಾಚಾರ್ಯರು ಸ್ಥಾಪಿಸಿದ ಯಾವುದಾದ್ರೂ ಎರಡು ಮಠಗಳು ಸೋದೆ ಮಠ, ಶಿರೂರು ಮಠ.
ಭಾರತದಲ್ಲಿ ಪೋರ್ಚುಗೀಸರ ಅವನತಿಗೆ ಯಾವುದಾದರೂ ಎರಡು ಕಾರಣಗಳನ್ನು ಬರೆಯಿರಿ. ಪೋರ್ಚುಗೀಸರು ಇಂಗ್ಲೀಷರ ಜೊತೆ ಹೋರಾಡಲು ಅಸಮರ್ಥರು ಮತ್ತು ಇನ್ನೊಂದು ಫ್ರೆಂಚರ ಜೊತೆ ಹೋರಾಡಲು ಅಸಮರ್ಥರು. ಶಿವಪ್ಪ ನಾಯಕ ಪ್ರಕಾರ ಭೂ ವರ್ಗೀಕರಣ 28ನೇದು. ಒಂದು ಉದ್ಯಮ, ಮಾಧ್ಯಮ, ಉನ್ನತ. ಮತ್ತು ಹಿಂಗೆ ನೋಡಿರಿ ಫ್ರೆಂಡ್ಸ್, ಮೇನ್ ಕ್ವಶನ್ 30ನೇದು, ಭಾರತದ ಇತಿಹಾಸದ ಮೇಲೆ ಭೂಗೋಳದ ಪ್ರಭಾವವನ್ನು ಸಂಕ್ಷಿಪ್ತವಾಗಿ ಬರೆಯಿರಿ ಐತಿ. 31ನೇದು ಸಿಂಧೂ ನಾಗರಿಕತೆಯ ನಗರ ಯೋಜನೆ ವಿವರಿಸಿ ಐತಿ. 32ನೇದು ತಾಳಿಕೋಟೆ ಕದನದ ಕಾರಣಗಳು ಮತ್ತು ಪರಿಣಾಮಗಳು ಐತಿ. 33ನೇದು ಪ್ಲಾಸಿ ಕದನ ಕಾರಣಗಳು ಮತ್ತು ಪರಿಣಾಮಗಳು ಐತಿ. ಭಾಗ ಡಿ ಭಾಗ ಒಳಗೆ ಮೇನ್ ಕ್ವಶನ್ 7, 10 ಮಾರ್ಕ್ಸಿಂದ ಇದು. ಗುಪ್ತರ ಕಾಲದ ಭಾರತದ ಇತಿಹಾಸದಲ್ಲಿ ಸುವರ್ಣ ಎಂದು ಏಕೆ ಕರೆಯಲಾಗಿದೆ? ಇದು ಮೇನ್ ಇಂಪಾರ್ಟೆಂಟ್ ಕ್ವಶನ್ ಫ್ರೆಂಡ್ಸ್, ಎಲ್ಲರೂ ನೋಡಿರಿ. 35ದು ಅಲಾವುದ್ದೀನ್ ಖಿಲ್ಜಿಯ ಸಾಧನೆಗಳು ವಿವರಿಸಿ. 36ನೇ ಸರ್ ಎಂ ವಿಶ್ವೇಶ್ವರಯ್ಯನನ್ನು ಆಧುನಿಕ ಮೈಸೂರಿನ ನಿರ್ಮಾತೃ ಎಂದು ಕರೆಯಲಾಗಿದೆ, ವಿವರಿಸಿ. 37ನೇದು ಭಾರತದ ರಾಷ್ಟ್ರೀಯ ಚಳವಳಿಯಲ್ಲಿ ಗಾಂಧೀಜಿಯವರ ಪಾತ್ರವನ್ನು ಚರ್ಚಿಸಿ. ಕಾಲಾನುಕ್ರಮ ನೋಡಿ ಫ್ರೆಂಡ್ಸ್. ಭಾಗ ಇ ವುಡ್ನ ವರದಿ, ಉತ್ತರ ಮೇರೂರು ಶಾಸನ, ಬುದ್ಧನ ಜನನ, ದಿನ್ ಇ ಸ್ಥಾಪನೆ ಐತಲ್ಲ ಫ್ರೆಂಡ್ಸ್. ಬುದ್ಧನ ಜನನ ಒಂದನೇದ 1 ನಂಬರ್ ಆಗುತ್ತೆ, ಉತ್ತರ ಮೇರೂರು ಶಾಸನ 2 ನಂಬರು, ದಿನ್ ಇ ಇಲಾಹಿ 3, ವುಡ್ನ ವರದಿ 4. ಇನ್ನು ಮತ್ತು ಮ್ಯಾಪ್ ಕೊಟ್ಟಿದ್ದಾರೆ. ಅದರಲ್ಲಿ ಫಸ್ಟ್ ಮೊದಲು ಈ ಹಿಂದೆ 8 ಸ್ಥಳಗಳನ್ನು ಕೊಟ್ಟು 5 ಸ್ಥಳಗಳನ್ನು ಗುರುತಿಸಿ ಅಂತ ಹೇಳ್ತಾ ಇದ್ದರು. ಈಗ ಬರೀ 5 ಸ್ಥಳಗಳನ್ನು ಕೊಟ್ಟು 5 ಸ್ಥಳಗಳನ್ನು ಗುರುತಿಸಿ ಅದರ ಬಗ್ಗೆ ಮಾಹಿತಿಯನ್ನು ಕೊಡಬೇಕು. ನೋಡಿ ಫ್ರೆಂಡ್ಸ್, ಧನ್ಯವಾದಗಳು. ನಮ್ಮ ಐಡಿಯನ್ನು subscribe ಮಾಡಿ.